ಹೆಣ್ಣಿನಲ್ಲಿ ಈ ಗರ್ಭ ನಿಲ್ತಾ ಇಲ್ಲ, ಗರ್ಭ ಜಾರ್ತಾ ಇದೆ, ಅದಕ್ಕೆಲ್ಲ ಕಾರಣ ಏನು ಗೊತ್ತಾ? ನಂತರ TV, mobile, gadgets, radiation, ಈ ರೇಡಿಯೇಷನ್ಗಳಿಂದ ಹೊರ ಹೋಗಿ. ನಾನು ಯಾಕೆ 1.5 ವರ್ಷ ಬ್ರೇಕ್ ತೊಗೊಂಡೆ ಅಂದರೆ ಅದಕ್ಕೇ. ಯುವ ಜನರು, ಯಂಗ್ ಬ್ಲಡ್, ಏನೋ ಕುಡಿಬೇಕು ಅನಿಸಿದೆ, ಡ್ರಿಂಕ್ಸ್ ಮಾಡಬೇಕು ಅನಿಸಿದೆ, ಪಾರ್ಟಿ ಮಾಡಬೇಕು ಅನಿಸಿದೆ, ಮಾಡಿದ್ರು. ಆದರೆ ಒಂದ್ಸಲ ಮದುವೆ ಆದಮೇಲೆ ನಿಮಗೆ, ನಿಮ್ಮ ಕುಟುಂಬಕ್ಕೆ ಒಂದು ಶಿಶುವಿನ ಅಗತ್ಯ ಇದೆ ಅಂತ ಬಂದಾಗ, ಇದನ್ನು ಎಲ್ಲ ಕಡೆ ಹೇಳೋದಿಲ್ಲ, ಬಟ್ ಇತ್ತೀಚೆಗಿನ ತುಂಬ ರಿಸರ್ಚ್ಗಳು ಇದರ ಬಗ್ಗೆ ಮೆನ್ಷನ್ ಮಾಡ್ತಿದ್ದಾರೆ, ರಿವೀಲ್ ಮಾಡ್ತಿದ್ದಾರೆ. ಆಕ್ಯುಪ್ರೆಷರ್ ಮಾಡಲಿಕ್ಕೆ ಶುರು ಮಾಡಿ. ಆಕ್ಯುಪ್ರೆಷರ್ ಹೇಗೆ ಮಾಡ್ತೀರಾ? ಈಗ ನಮ್ಮ ಕ್ಲಾಸನ್ನು ಅಟೆಂಡ್ ಮಾಡಿರೋರು ತುಂಬ ಜನ ಇದ್ದೀರಾ, ನಿಮ್ಮೆಲ್ರಿಗೂ ಗೊತ್ತು. ಎಲ್ಲ ಪಾಯಿಂಟ್ಸ್ಗಳಲ್ಲೂ ಮೇಯ್ನ್ಲಿ ಥೈರಾಯ್ಡ್ ಪಾಯಿಂಟ್ ಮತ್ತು ಎಲ್ಲ ಈ ಒಂದು ಗ್ರಂಥಿಗಳು, ಎಂಡೋಕ್ರೈನ್ ಸಿಸ್ಟಮ್ಗಳೇನಿದೆಯಲ್ಲ, ನೀವು ಗೂಗಲ್ನಲ್ಲಿ ಆರಾಮಾಗಿ ಅಕ್ಯುಪ್ರೆಷರ್ ಚಾರ್ಟ್ ಅಂತ ಹಾಕಿದ್ರೆ ಅದರಲ್ಲಿ ನಿಮಗೆ ಅಕ್ಯುಪ್ರೆಷರ್ ಚಾರ್ಟು ನಿಮಗೆ ಸಿಗುತ್ತೆ. ಇಲ್ಲ ನಮ್ಮ ಬುಕ್ಸ್ ತುಂಬ ಜನ ಆರ್ಡ್ರ್ ಮಾಡಿರ್ತೀರ, ಡ್ರಗ್ಲೆಸ್ ಕಿಂಗ್ಡಮ್, ಅದರಲ್ಲೂ ಸಹ ಚಾರ್ಟ್ ಇದೆ. ಅದನ್ನು ನೀವು ರೆಫರ್ ಮಾಡಿಕೊಂಡು ಅಕ್ಯುಪ್ರೆಷರ್ ಮಾಡಲಿಕ್ಕೆ ಶುರು ಮಾಡಿ. ಇದೇನು ಮಾಡುತ್ತೆ ನಿಮಗೆ? ಫಸ್ಟು ಡಿಟಾಕ್ಸ್ ಮಾಡುತ್ತೆ ದೇಹನ. ಆರ್ಗನಲ್ಲಿರುವಂತಹ ಅನ್ವಾಂಟೆಡ್ ಸೆಲ್ಸ್ನ, ಟಾಕ್ಸಿನ್ಸ್ನ ನಿಮ್ಮ ದೇಹದಿಂದ ಹೊರ ಹಾಕುತ್ತೆ ಮತ್ತು ಡಿಟಾಕ್ಸ್ ಮಾಡುತ್ತೆ. ಅದಾದ ನಂತರ ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡುತ್ತೆ. ನಂತರ ನಿಮಗೆ ಬೇಕಾಗಿರುವಂತಹ ಈಗ ಥೈರಾಯ್ಡ್ ಇಂಬ್ಯಾಲೆನ್ಸ್ ಇದೆ ಅಥವಾ ಯಾವುದೋ ಒಂದು ಸ್ಪ್ಲೀನ್ ಆಗಲಿ, ಪ್ಯಾಂಕ್ರಿಯಾಸ್ ಆಗಲಿ, ಏನೋ ಒಂದು ಇಂಬ್ಯಾಲೆನ್ಸ್ ಆಗಿದೆ, ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡಲಿಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ನಂತರ ನೀವೇನು ಮಾಡ್ತೀರಾ? ಈಗ ಲೈಫ್ ಸ್ಟೈಲಲ್ಲೇ ಈಗ ತುಂಬ ಜನ ತುಂಬ ಲೇಟಾಗಿ ಊಟ ಮಾಡೋದು ಅಲ್ವಾ? ನೀವೆಷ್ಟು ಲೇಟಾಗಿ ಊಟ ಮಾಡ್ತೀರೋ, ನೀವು ಎಷ್ಟು ಡಿಟಾಕ್ಸ್ ಮಾಡಿದ್ರೂ ಅದು ನಿಮಗೆ ಸಹಾಯ ಮಾಡೋದಿಲ್ಲ. ಸ್ವಲ್ಪ ನೀವು ಪ್ಲ್ಯಾನಿಂಗ್ನಲ್ಲಿರೋರು ನಿಮ್ಮ ಆಹಾರನ ಬೇಗ ಸೇವಿಸಲಿಕ್ಕೆ ಶುರು ಮಾಡಿ, ಆಯಿತಾ? ಎಷ್ಟು ಗಂಟೆಗೆ? ಅಟ್ಲೀಸ್ಟ್ ಒಂದು 7:30 ಒಳಗಡೆ ನಿಮ್ಮ ಆಹಾರನ ಸೇವಿಸಿ, ಅಥವಾ 8 ಗಂಟೆ ಆಗೋಯ್ತು, ಸ್ವಲ್ಪ ವಾಕಿಂಗ್ ಮಾಡಿ, ಅದನ್ನು ಡೈಜೆಸ್ಟ್ ಮಾಡಲಿಕ್ಕೆ ನೀವು ಸಹಾಯ ಮಾಡಿ. ಊಟನ ಡೈಜೆಸ್ಟ್ ಮಾಡಿಬಿಟ್ಟು ಲೈಟ್ ಆಹಾರನ, ತುಂಬ ಹೆವಿ ಆಹಾರಗಳನ್ನ ತಿಂತಾ ಬರಬೇಡಿ. ಯಾಕಂದರೆ ಮತ್ತೆ ನಿಮಗೆ ಟಾಕ್ಸಿನ್ಸ್ನ ನೀವು ಸೇರಿಸ್ಕೊಳ್ತಾನೆ ಹೋಗ್ತಿರ್ತೀರ. ಒಂದ್ಸಲ ನಿಮ್ಮ ದೇಹನ ಡಿಟಾಕ್ಸ್ ಮಾಡಾದಮೇಲೆ ದೇಹನ ಆರೋಗ್ಯವಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡಿ. ನೀವು ಆದಷ್ಟು ಆರ್ಗ್ಯಾನಿಕ್ ಆಹಾರಗಳನ್ನೇ ನೀವು ಸೇವಿಸಿ. ನಂತರ TV, mobile, gadgets, radiation, ಈ ರೇಡಿಯೇಷನ್ಗಳಿಂದ ಹೊರ ಹೋಗಿ. ನಾನು ಯಾಕೆ 1.5 ವರ್ಷ ಬ್ರೇಕ್ ತೊಗೊಂಡೆ ಅಂದರೆ ಅದಕ್ಕೇ. ಆದಷ್ಟು ನಾವು ವಿಡಿಯೋ ಮಾಡಬೇಕು ಅಂದರೆ ಮೊಬೈಲ್ನ ಬಳಸಬೇಕಾಗತ್ತೆ, ಲ್ಯಾಪ್ಟಾಪ್ನ ಬಳಸಬೇಕಾಗತ್ತೆ, ಲೈಟ್ಸ್ಗಳನ್ನ ಬಳಸಬೇಕಾಗತ್ತೆ. ಹಾಗಾಗಿ ರೇಡಿಯೇಷನಿಂದ ಮೊದಲು ದೂರ ಇರಿ. ರೇಡಿಯೇಷನಿಂದ ಎಷ್ಟು ದೂರ ಇರ್ತೀರೋ ನಿಮ್ಮ ಮಗುವಿನ ಆರೋಗ್ಯ ಅಷ್ಟೇ ಚೆನ್ನಾಗಿರುತ್ತೆ. ನಿಮ್ಮ ಆರೋಗ್ಯ ಸಹ ವೃದ್ಧಿಯಾಗುತ್ತೆ. ನೀವು ಆರೋಗ್ಯವಂತರಾದರೆ ನಿಮ್ಮ ಮಗುವಿನ ಆರೋಗ್ಯ ಸಹ ವೃದ್ಧಿಯಾಗುತ್ತೆ. ಈಗ ರೇಡಿಯೇಷನಿಂದಾಗಿ ಸಹ ನಿಮ್ಮದು ಏನಿದೆಯಲ್ಲ, ಈಗ ಒಂದು ಗಂಡಸಿನ ಸ್ಪರ್ಮ್ ಕೌಂಟ್ ಕೂಡ ವೀಕ್ ಆಗುತ್ತೆ, ಕ್ವಾಲಿಟಿ ವೀಕ್ ಆಗ್ತಾ ಹೋಗ್ತದೆ. ಮತ್ತು ನಾನು ತುಂಬ ಜನರಲ್ಲಿ ಗಮನಿಸಿರೋದು, ಈಗ ಮಗು ಆಗ್ತಾ ಇಲ್ಲ ಅಂದರೆ ಮೊದಲು ಹೆಣ್ಮಕ್ಳನ್ನೇ ನೋಡೋದು ಅಲ್ವಾ? ಹೆಣ್ಣಲ್ಲೇ ಯಾವುದು ಪ್ರಾಬ್ಲಮ್ ಇದೆ ಅದನ್ನು ಕಂಡು ಹಿಡಿಲಿಕ್ಕೆ ಹೋಗ್ತಾರೆ. ಯಾಕಂದರೆ ಅವಳು ಹೊಟ್ಟೆನಲ್ಲಿರೋದು ಅಲ್ಲ, ಈ ಗರ್ಭ ಅನ್ನೋದು, ಯೂಟ್ರಸ್ ಅನ್ನೋದು ಹೆಣ್ಣಿನ ಹೊಟ್ಟೆನಲ್ಲಿದೆ ಅಂದ್ಬಿಟ್ಟು ಹೆಣ್ಣಿನನ್ನೇ ದೂಷಿಸೋದು ತಪ್ಪು. ಹೆಣ್ಣಿನಲ್ಲಿ ಈ ಗರ್ಭ ನಿಲ್ತಾ ಇಲ್ಲ, ಗರ್ಭ ಜಾರ್ತಾ ಇದೆ, ಅದಕ್ಕೆಲ್ಲ ಕಾರಣ ಏನು ಗೊತ್ತಾ? ಈ ಸ್ಪರ್ಮ್ ಕೌಂಟ್ ಕ್ವಾಲಿಟಿ ವೀಕ್ ಆಗಿದ್ದರೆ. ಯಾವಾಗ ವೀಕ್ ಆಗುತ್ತೆ ಗಂಡಸಲ್ಲಿ? ತುಂಬ ಸ್ಟ್ರೆಸ್ಸಲ್ಲಿದ್ದಾಗ, ಮತ್ತು ಆಲ್ಕೋಹಾಲ್ ಡ್ರಿಂಕ್ಸ್ ಮಾಡ್ತಿದ್ರೆ, ಸ್ಮೋಕ್ ಮಾಡ್ತಿದ್ರೆ, ಪಾನ್ ಅಗೀತಿದ್ರೆ, ಮತ್ತು ಕೆಲಸದಲ್ಲಿ ತುಂಬ ಸ್ಟ್ರೆಸ್. ಈಗ ಕೆಲವೊಂದು ಗಂಡು ಮಕ್ಕಳು ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ, ಕೆಲಸದಲ್ಲಿದ್ದಾಗ ಕೆಲಸದಲ್ಲಿ ಇನ್ವಾಲ್ವ್ ಆಗಿರ್ತಾರೆ, ಮನೆಗೆ ಬಂದಿದ್ದೆ ಮನೆ ಎನ್ವೈರ್ನ್ಮೆಂಟಲ್ಲಿ ಆ ಸ್ಟ್ರೆಸ್ನೆಲ್ಲ ಕಡಿಮೆ ಮಾಡ್ಕೊಳ್ತಾರೆ. ಆದರೆ ಯಾರ ಕೈನಲ್ಲಿ ಅದು ಮಾಡಲಿಕ್ಕೆ ಆಗ್ತಾ ಇಲ್ಲ ಅವರಲ್ಲಿ ಈ ಒಂದು ಕ್ವಾಲಿಟಿ, ಸ್ಪರ್ಮ್ ಕೌಂಟ್ ಕ್ವಾಲಿಟಿ ಬಹಳ ವೀಕ್ ಇರುತ್ತೆ. ಹೆಣ್ಮಕ್ಳಲ್ಲಿ ಗರ್ಭ ಜಾರ್ತಾ ಇದೆ, ಗರ್ಭ ನಿಲ್ತಾ ಇಲ್ಲ ಅಂದರೆ ಮೊದಲು ಗಂಡ ಆದವರು ತಮ್ಮ ಆರೋಗ್ಯನ ಸರಿ ಮಾಡಿಕೊಳ್ಳೇಬೇಕಾಗ್ತದೆ ಕಂಪಲ್ಸರಿಯಾಗಿ. ಇದನ್ನು ಎಲ್ಲ ಕಡೆ ಹೇಳೋದಿಲ್ಲ, ಬಟ್ ಇತ್ತೀಚೆಗಿನ ತುಂಬ ರಿಸರ್ಚ್ಗಳು ಇದರ ಬಗ್ಗೆ ಮೆನ್ಷನ್ ಮಾಡ್ತಿದ್ದಾರೆ, ರಿವೀಲ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾನು ಇದನ್ನು ನಿಮಗೂ ಹೇಳ್ತಾ ಇದ್ದೀನಿ. ಗಂಡಸರು ಮಕ್ಕಳಾಗಬೇಕು ಅಂತ ಇದ್ದರೆ, ಈಗ ನೋಡಿ ನಿಮ್ಮ ಮನೆಯಲ್ಲಿ ಹಿರಿಯರು ತುಂಬ ಜನ ಇದ್ದೀರಾ, ನಿಮ್ಮ ಮಕ್ಕಳು ಈಗೆಲ್ಲ ಯುವಜನರು ಎಷ್ಟು ಈಸಿಯಾಗಿ ಆಲ್ಕೋಹಾಲ್ ಹವ್ಯಾಸಕ್ಕೆ ತೊಡಗ್ಬಿಟ್ಟಿದ್ದಾರೆ ಅಂದರೆ, ಗಂಡು ಮಕ್ಕಳು ಹೆಣ್ಮಕ್ಳು ಎಲ್ರಿಗೂ ಡ್ರಿಂಕಿಂಗ್ ಹ್ಯಾಬಿಟ್ಸ್ ಇದೆ.
ಗುಂಪಲ್ಲಿ ಗುಂಪಲ್ಲೇ ಹೋಗೋದು.
ಗುಂಪಲ್ಲಿ, ಕಾಲೇಜ್ನಲ್ಲಿ, ಸ್ಕೂಲ್ ಡೇಸಲ್ಲೇ ಈಗ ಸಿಟಿನಲ್ಲಿ ಶುರು ಮಾಡ್ಕೊಂಡಿದ್ದಾರೆ ಅಂದರೆ ಕಾಲೇಜಲ್ಲಿರೋರೇ ಡ್ರಿಂಕ್ಸ್ ಮಾಡ್ತಿದ್ದಾರೆ, ಕೆಲ್ಸಕ್ಕೆ ಹೋಗೋರು ಡ್ರಿಂಕ್ಸ್ ಮಾಡ್ತಿದ್ದಾರೆ. ಅದರಿಂದಾಗಿನೂ ಸಹ ಮಗುವಿನ ಒಂದು ಕ್ರೋಮೋಸೋಮ್ಸ್ನ ಚೆಕ್ ಮಾಡಿದಾಗ ಅಲ್ಲಿ ಡೆಫಿಷಿಯನ್ಸಿ ಬಂತು ಅಂದರೆ, ಮತ್ತು ಈ ಕ್ರೋಮೋಸೋಮ್ಸ್ DNA ಇದೆಲ್ಲನೂ ಡ್ಯಾಮೇಜ್ ಆಗಿದೆ ಅಂದರೆ ಅದಕ್ಕೆ ಕಾರಣ ನೀವು ತಗೊಂಡಿರುವಂತಹ ಡ್ರಿಂಕ್ಸ್ ಅಥವಾ ನೀವು ಮಾಡಿದಂತಹ ಸ್ಮೋಕಿಂಗ್. ಸೊ ಹಾಗಾಗಿ ಮಗು ಆಗಬೇಕು ಅಂದರೆ ಏನೋ ಯುವ ಜನರು ಯಂಗ್ ಬ್ಲಡ್ ಏನೋ ಕುಡಿಬೇಕು ಅನಿಸಿದೆ, ಡ್ರಿಂಕ್ಸ್ ಮಾಡಬೇಕು ಅನಿಸಿದೆ, ಪಾರ್ಟಿ ಮಾಡಬೇಕು ಅನಿಸಿದೆ, ಮಾಡಿದ್ರು. ಆದರೆ ಒಂದ್ಸಲ ಮದುವೆ ಆದಮೇಲೆ ನಿಮಗೆ ನಿಮ್ಮ ಕುಟುಂಬಕ್ಕೆ ಒಂದು ಶಿಶುವಿನ ಅಗತ್ಯ ಇದೆ ಅಂತ ಬಂದಾಗ ನೀವೇನು ಮಾಡಿ ಇದನ್ನೆಲ್ಲ ತ್ಯಜಿಸಿ. ಮತ್ತು ತಂದೆ ತಾಯಿ ಆದವರು ಯಾರು ಈ ಒಂದು ಸೆಷನ್ನ ಅಟೆಂಡ್ ಮಾಡ್ತಾಯಿದ್ದೀರಾ, ನೀವು ನಿಮ್ಮ ಮಕ್ಕಳ ಜೊತೆಯಲ್ಲಿ ಇದನ್ನು ಮಾತಾಡಿ. ಇಲ್ಲಾಂದರೆ ಕೌನ್ಸಿಲರ್ ಸಹಾಯನ ನೀವು ಪಡ್ಕೊಳ್ಬಹುದು. ಇದು ಲಕ್ಷ್ಯ ಮೇಡಮ್ ಥರ ಕೌನ್ಸಿಲರ್ಸ್ ಇರ್ತಾರೆ, ಅವ್ರ ಹತ್ರ ಮಾತಾಡಿಸಿ.
ಡೆಸ್ಪರೇಟಾಗಿ ಮಗು ಆಗ್ತಾಯಿಲ್ಲ, ಮಗು ಆಗ್ತಾಯಿಲ್ಲ, ಮಗು ಆಗ್ತಾಯಿಲ್ಲ ಅಂತ ಕಂಪ್ಲೇಂಟ್ ಮಾಡೋ ಬದಲು ನಾವು ಮಾಡ್ತಾ ಇರೋ ತಪ್ಪುಗಳನ್ನ ನಾವು ಸರಿ ಮಾಡ್ಕೊಳ್ಬೇಕಾಗತ್ತೆ.